ನಾನು ಇವತ್ತು ನಮ್ಮನೇಲಿ BisiBelebath ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನೆಲ್ಲ ಮೊದಲು ಹೇಳ್ಬಿಡ್ತೀನಿ. ಒಂದು ಲೋಟ ತೊಗರಿಬೇಳೆ, ಇದು ಒಂದೂವರೆ ಲೋಟ ಅಕ್ಕಿ. ಒಂದು ಲೋಟ ತೊಗರಿಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇನ್ನೊಂದು ಒಂದು ಥರದ ಬಟಾಣಿನ ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ. ಇನ್ನೊಂದು ಥರದ ಬಟಾಣಿನೂ ಅಷ್ಟೇ ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ. ಶೇಂಗಾ ಬೀಜ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್ಮು, ಒಂದು ಟೊಮೆಟೊ, ಒಂದು ಕ್ಯಾರೆಟು, ಒಂದು ಹದಿನೈದು ಬೀನ್ಸು, ಇದನ್ನೆಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ಬಿಸಿಬೇಳೆ ಬಾತಿನ ಪೌಡ್ರು, ನಾನು ಇದನ್ನು ಮನೇಲೇ ಮಾಡ್ಕೋತೀನಿ, ಇದನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಬೇಕಾದ ಪದಾರ್ಥ ಗೋಡಂಬಿ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಶೇಂಗಾ ಬೀಜ, ಅರಿಶಿನ. ಇಷ್ಟನ್ನು ಚೆನ್ನಾಗಿ ನಾವು ಯಾವುದು ಅಡುಗೆ ಎಣ್ಣೆ ಉಪಯೋಗಿಸ್ತೀವೋ ಅದನ್ನು ಚೆನ್ನಾಗಿ ಒಂದು ಸೌಟಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಈ ಒಗ್ಗರಣೆ ಮಾಡಿ ಹಾಕಿಬಿಟ್ರೆ ಘಮ ಘಮ BisiBelebath ರೆಡಿ ಆಗುತ್ತೆ. ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ ಇಟ್ಟೆ. ಕುಕ್ಕರ್ ಸ್ವಲ್ಪ ಕಾಯಿದೆ. ಕಾದ್ಮೇಲೆ ಅದಕ್ಕೆ ಒಂದು ಅರ್ಧ ಸೌಟ್ನಷ್ಟು ಎಣ್ಣೆ ಹಾಕ್ತೀನಿ. ಆ ಎಣ್ಣೆ ಬಿಸಿ ಆದ ತಕ್ಷಣ, ಈಗ ಕುಕ್ಕರ್ ಬಿಸಿ ಆಯಿತು, ಒಂದು ಅರ್ಧ ಸೌಟ್ನಷ್ಟು ಎಣ್ಣೆ, ಅಡುಗೆಗೆ ನಾವು ಯಾವುದು ಉಪಯೋಗಿಸ್ತೀವೋ ಆ ಎಣ್ಣೆನ ಹಾಕಿದ್ದೀನಿ. ಆಯಿತಾ? ಒಂದು ಸ್ಪೂನು ಸಾಸಿವೆ, ಒಂದೇ ಒಂದು ಒಣಮೆಣಸಿನಕಾಯಿ ಹಾಕಿದ್ದೀನಿ. ಈಗ ಅದು ಚಟಪಟ ಅಂದ ತಕ್ಷಣವೇ ತರಕಾರಿಗಳನ್ನು ಒಂದೊಂದಾಗಿ ಹಾಕಿ ಬಾಡಿಸ್ತೀನಿ. ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಆಮೇಲೆ ಅದನ್ನು ಒಂದೇ ಸೌ ರೌಂಡು ಹೀಗೆ ಬಾಡಿಸ್ತೀನಿ ಅಷ್ಟೇ. ಆಮೇಲೆ ಬೀನ್ಸ್ ಹಾಕ್ತಾ ಇದ್ದೀನಿ, ಅದನ್ನು ಒಂದು ರೌಂಡ್ ಬಾಡಿಸಿದೆ. ಈಗ ಆಲೂಗಡ್ಡೆ ಹಾಕ್ತಾ ಇದ್ದೀನಿ, ಆಲೂಗಡ್ಡೆನೂ ಒಂದು ರೌಂಡ್ ಬಾಡಿಸಿದೆ. ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊನು ಹಾಕ್ತಾ ಇದ್ದೀನಿ. ಇದನ್ನ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ತೀನಿ. ಐದು ನಿಮಿಷ ಬಾಡಿಸ್ಬಿಟ್ಟು ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಕಾಳುಗಳನ್ನೆಲ್ಲ ನೆನೆಸಿ ನೀರು ಬಸ್ತಿಟ್ಕೊಂಡಿದ್ದೀನಿ, ಅದನ್ನು ಒಂದೊಂದಾಗಿ ಹಾಕ್ತೀನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಬಾಡಿಸಾಯ್ತು. ಈಗ ನೆನೆಸಿಟ್ಕೊಂಡಿರೋದು ತೊಗರಿಬೇಳೆ ಹಾಕಿದೆ.
ಆಮೇಲೆ ಇದು ಹಳದಿ ಬಟಾಣಿ, ಅದು ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದೆ. ಹಸಿರು ಬಟಾಣಿ ಅದು ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ, ಅದು ಹಾಕಿದೆ. ಶೇಂಗಾ ಬೀಜ ನೆನೆಸಿಟ್ಕೊಂಡಿದ್ದೆ, ಒಂದು ಹಿಡಿ ಅಷ್ಟೇನೆ. ಅದನ್ನ ಮತ್ತೆ ಒಗ್ಗರಣೆಗೂ ಶೇಂಗಾ ಬೀಜ ಗೋಡಂಬಿ ಎಲ್ಲ ಹಾಕ್ತೀವಿ. ಈಗ ನೆನೆಸಿಟ್ಕೊಂಡಿದ್ದು ಶೇಂಗಾ ಬೀಜನೂ ಹಾಕಾಯ್ತು. ಇದನ್ನೆಲ್ಲ ಬಾ ಒಂದ್ಸರಿ ಚೆನ್ನಾಗಿ ಬಾಡಿಸ್ಬಿಟ್ಟು ಇದಕ್ಕೆ ಈಗ ಒಂದು ಐದು ಲೋಟ ನೀರನ್ನು ಕ್ಯಾಟಲಲ್ಲಿ ಕುದಿಸಿಟ್ಕೊಂಡಿದ್ದೀವಿ, ಅದನ್ನು ಹಾಕ್ತೀನಿ. ಒಂದು ಅರ್ಧ ಸ್ಪೂನು ಅರಿಶಿನದ ಪುಡಿ ಹಾಕಿದ್ದೀನಿ. ಈಗ ಒಂದ್ಸರಿ ಕಲಕ್ತೀನಿ. ಕಲಕ್ಬಿಟ್ಟು ಈಗ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪು ತೆಗೆದಿಟ್ಕೊಂಡಿದ್ದೀನಿ, ಆದರೆ ಒಟ್ಟಿಗೆ ಹಾಕೋದಿಲ್ಲ ಅದನ್ನು. ಈಗ ಬೇಳೆಗೆ ಹೋಳಿಗೆ ಹತ್ತುವಷ್ಟು ಈ ತೆಗೆದಿಟ್ಕೊಂಡು ಉಪ್ಪಲ್ಲಿ ಸ್ವಲ್ಪ ಉಪ್ಪನ್ನು ಈಗ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲನೂ ಅಷ್ಟೇ ಪೌಡ್ರು ಅದನ್ನು ಸ್ವಲ್ಪ ಹಾಕಿದ್ದೀನಿ. ಯಾಕೆಂದರೆ ಹೋಳಿಗೆ ಉಪ್ಪು ಹುಳಿ ಬೆಲ್ಲ ಎಲ್ಲವ ಹತ್ತಬೇಕು. ಈಗ ಟೊಮಾಟೊ ಹುಳಿ ಟೊಮಾಟೊ ಆದ್ರಿಂದ ಹುಣಸೆ ಹಣ್ಣು ಈಗ ಹಾಕಲ್ಲ, ಅದು ಹುಳಿ ಅಂಶ ಹೋಳಿಗೆ ಅದರೊಳಗೆಯಿಂದಲೇ ಹತ್ಕೊತ್ತೆ. ಇದನ್ನ ಮುಚ್ತೀನಿ. ಮುಚ್ಚಿಬಿಟ್ಟು ಇದು ಒಂದು ಐದು ನಿಮಿಷ ಚೆನ್ನಾಗಿ ಒಂದು ಎರಡು ರೌಂಡ್ ಕುದಿನಲ್ಲಿ ಬೇಯಲಿ. ಬೆಂದ ಆದಮೇಲೆ ಅಕ್ಕಿನ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ಪೌಡರು, BisiBelebath ಪೌಡರ್ ನಾನೇ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಆ ಪೌಡ್ರ್ ಹೇಗೆ ಮಾಡೋದು ಅನ್ನೋದನ್ನು ಇನ್ನೊಂದು ದಿವಸ ನಾನು ಡೀಟೈಲ್ ಆಗಿ ತಿಳಿಸ್ತೀನಿ. ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ ಬೇ ಹೋಳಿಗೆ ಹಾಕೋಕ್ಕೆ ಅಂತ, ಮೆತ್ಕೊಳ್ಳಿ ಅಂತ. ಈಗ ಒಂದು ಚಮಚ ಪೌಡರು ಬಿಸಿಬೇಳೆಬಾತಿಂದು ಹಾಕಿದ್ದೀನಿ, ಅದೇ ಹೋಳಿಗೆ ಹತ್ಕೊಳ್ಳುವಷ್ಟು ಮಾತ್ರ. ಈಗ ಕುಕ್ಕರ್ ಮುಚ್ಚ ಮುಚ್ತೀನಿ, ಆದರೆ ವೆಯ್ಟ್ ಹಾಕಲ್ಲ. ಇದು ಐದು ನಿಮಿಷ ಚೆನ್ನಾಗಿ ಇದರೊಳಗೆ ಬೇಯಲಿ. ಇದು ಸ್ವಲ್ಪ ಜಾಸ್ತಿ ಬೇಯಬೇಕಾಗುತ್ತೆ. ಆಮೇಲೆ ಅಕ್ಕಿ ಹಾಕ್ಬಿಡ್ತೀನಿ. ಈಗ ಮುಚ್ಚಳ ತೆಗೆದು ಐದು ನಿಮಿಷ ಆಗಿದೆ. ತರಕಾರಿ ಬೇಳೆ ಎಲ್ಲ ಬೇಯ್ತಾ ಇರೋದು ನೋಡಿ, ಎಷ್ಟು ಜೋರಾಗಿ ಕುದಿ ಬರ್ತಾ ಇದೆ. ಈ ಥರ ಕುದಿ ಬಂದಾದ್ಮೇಲೆ ಈಗ ನಾನು ತೊಳೆದು ಬಸ್ದಿಟ್ಕೊಂಡಿರೋ ಅಕ್ಕಿನ ಹಾಕ್ತಾ ಇದ್ದೀನಿ. ಈಗ ಅಕ್ಕಿ ಹಾಕ್ಬಿಟ್ಟು ಉಳಿದಿದ್ದು ಉಪ್ಪು ಬೆಲ್ಲ ಹುಣಸೆ ಹಣ್ಣು ಎಲ್ಲ ಹಾಕಿ ಬಿಸಿಬೇಳೆ ಬಾತಿನ ಪುಡಿ ಸಹಿತ ನಾನು ಎಷ್ಟು ಇಟ್ಕೊಂಡಿದ್ದೀನೋ ಈಗ ನಾನು ಮಾಡೋ ಕ್ವಾಂಟಿಟಿಗೆ ಅಷ್ಟನ್ನು ಹಾಕಿಬಿಟ್ಟು ಮುಚ್ಚಳ ಮುಚ್ತೀನಿ.
ಎರಡು ವಿಷಲ್ ಕುಕ್ಕರ್ ಕೂಗ್ಸಿದ್ದಾಗಿದೆ. ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿದೆ, ಹದವಾಗಿದೆ. ಈಗ ಒಗ್ಗರಣೆಗೆ ಬಾಣಲೆ ಇಟ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಫಸ್ಟು ಕಡಲೆ ಬೀಜ ಹಾಕ್ಬಿಡ್ತೀನಿ, ಯಾಕೆಂದರೆ ಅದು ಸ್ವಲ್ಪ ದಪ್ಪ ಇರುತ್ತಲ್ಲ, ಆದ್ದರಿಂದ ಅದು ಒಂದು ಫ್ರೈ ಆಗ. ಆಮೇಲೆ ಒಂದು ಕಡಲೆಬೇಳೆ ಒಂದು ಸ್ಪೂನು, ಒಂದು ಸ್ಪೂನು ಉದ್ದಿನಬೇಳೆ, ಆಮೇಲೆ ಒಂದು ಸ್ಪೂನು ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ ಮುರಿದಿದ್ದು, ಕರಿಬೇವಿನ ಸೊಪ್ಪು ಒಂದೆರಡು ಕಡ್ಡಿದು, ಮತ್ತು ಗೋಡಂಬಿ, ಆಮೇಲೆ ಇಂಗು. ಇಷ್ಟು ಒಗ್ಗರಣೆ ಚಟಪಟ ಆದ ತಕ್ಷಣವೇ ಹಾಕ್ಬಿಟ್ಟು ಕೂಡಿಸ್ಬಿಟ್ರೆ ಆಗೋಯ್ತು. ಚಟಗುಟ್ತಾ ಇದೆ. ಒಗ್ಗರಣೆ ಬಿಸಿಬೇಳೆಬಾತಿಗೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಎಷ್ಟು ಹದವಾಗಿದೆ ನೋಡಿ, ಕನ್ಸಿಸ್ಟೆನ್ಸಿ ತುಂಬ ಕ್ಲಿಯರಾಗಿ ಚೆನ್ನಾಗಿ ಬಂದಿದೆ. ನೀರು ಇಲ್ಲ, ಗಟ್ಟಿನೂ ಇಲ್ಲ, ಭಾಳ ಚೆನ್ನಾಗಿ ಬಂದಿದೆ.